ನಮಸ್ಕಾರ ಪ್ರೇಕ್ಷಕರೇ, ಟಿ ನೈನ್ ನ್ಯೂಸ್ ಚಾನಲ್ಗೆ ಸ್ವಾಗತ. ಹುಬ್ಬಳ್ಳಿಯಲ್ಲಿ ದಿನಾಂಕ ಹತ್ತು ಹನ್ನೊಂದು ಎರಡು ಸಾವಿರದ ಇಪ್ಪತ್ತೈದರಂದು ಕಾಂಗ್ರೆಸ್ ಕಾರ್ಯಕರ್ತರು ಹಾಗೂ ಯೂತ್ ಕಾಂಗ್ರೆಸ್ ವತಿಯಿಂದ ವೋಟ್ ಚೋರಿ ಕಾರ್ಯಕ್ರಮ ಅಭಿಯಾನವನ್ನು ಹಿರಿಯ ಮುಖಂಡರಾದ ಹಾಗೂ ಎ ಐ ಸಿ ಸಿ ಸದಸ್ಯರಾದಂತಹ ದೀಪಕ್ ಚಿಂಚೂರಿಯವರು ಚಾಲನೆ ನೀಡಿದರು. ಈ ಅಭಿಯಾನದ ಉದ್ದೇಶವು ಜನರಲ್ಲಿ ಮತದಾನದ ಪ್ರಾಮುಖ್ಯತೆಯನ್ನು ಹಾಗೂ ಪ್ರಜಾಪ್ರಭುತ್ವವನ್ನು ಕಾಪಾಡುವ ಜಾಗೃತಿ ಮೂಡಿಸುವುದಾಗಿದೆ. ಈ ಸಂದರ್ಭದಲ್ಲಿ ಹಿರಿಯ ಮುಖಂಡರಾದ ದೀಪಕ್ ಚಿಂಚೂರಿಯವರು ಮಾತನಾಡಿ, ಪ್ರಜಾಪ್ರಭುತ್ವದ ಪರವಾಗಿ ಯುವಕರು ಧ್ವನಿ ಎತ್ತುವ ಕೆಲಸ ಆಗಬೇಕು. ಮತದಾನದ ಪವಿತ್ರ ಹಕ್ಕನ್ನು ಕದಿಯುವ ಕೇಂದ್ರದ ಬಿಜೆಪಿ ವಿರುದ್ಧ ಸಾಮಾಜಿಕ ಜಾಗೃತಿ ಮೂಡಿಸಬೇಕು. ಶ್ರೇಷ್ಠ ಸಾಮಾಜಿಕ ಉದ್ದೇಶಕ್ಕಾಗಿ ಈ ಅಭಿಯಾನವನ್ನು ಆಯೋಜನೆ ಮಾಡಲಾಗಿದ್ದು, ಕೇಂದ್ರ ಬಿಜೆಪಿ ವಿರುದ್ಧ ಪ್ರತಿಯೊಬ್ಬ ಸಾರ್ವಜನಿಕರು ತಿಳಿ ಹೇಳುವ ಕೆಲಸ ಈ ಮೂಲಕ ನಡೆಯುತ್ತದೆ ಎಂದು ಹೇಳಿದರು. ಈ ಸಂದರ್ಭದಲ್ಲಿ ಹಿಂದುಳಿದ ವರ್ಗದ ವಿಭಾಗದ ಅಧ್ಯಕ್ಷರಾದಂತಹ ಎಚ್ ಎಂ ರಾಜು, ವಿರೋಧ ಪಕ್ಷದ ನಾಯಕರಾದ ಇಮ್ರಾನ್ ಎಲಿಗಾರ್, ಆನಂದ್ ಮೂಷನ್ನವರ್, ನಾಗರಾಜ್ ಗುರಿಕಾರ್, ಮೆಹಬೂಬ್ ಪಠಾಣ್, ಮಂಜು ಮರಾಠೆ, ಸುನೀಲ್ ಮರಾಠೆ, ರತ್ನಾ ತೇಗೂರ್ಮಠ್, ಶಂಷಾದ್ ಸಿದ್ದಿ, ಶ್ಯಾಮಲಾ ಮುದ್ದನವರ್, ಶಬಾನಾ ಕೆಳಗಿನಮನಿ, ಪುಷ್ಪಾ ಪಾಟೀಲ್, ಗೀತಾ ಹೊಸಮನಿ, ಲಕ್ಷ್ಮೀ ಚಿಕ್ಕತೋಟರ್ ಎಲ್ಲ ಕಾರ್ಯಕರ್ತರು ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು.
ಬಿಜೆಪಿ ಅವರು ಇವತ್ತ ಈಸ್ಟ್ ಇಂಡಿಯಾ ಕಂಪ್ನಿಗತೆ ಭಾರತ ದೇಶವನ್ನು ಲೂಟಿ ಮಾಡಕ್ ಬಂದಾರ. ಅದಕ್ಕೆ ಈ ಎಲ್ಲರಿಗೆ ತಡೆ ಹಿಡಿಲಿಕ್ಕೆ ನಾವೆಲ್ಲರೂ ಇವತ್ತು ಜನರಲ್ಲಿ ಜಾಗೃತಿ ಮೂಡ್ಸಾಕತ್ತೀವಿ. ಆ ಹಂತವಾಗಿ ಇವತ್ತ ಹಿರಿಯ ಮುಖಂಡರಾದಂತ ನಮ್ಮ ಇಮ್ರಾನ್ ಎಲ್ಗಾರ್ ಆಗ್ಲಿ, ಆ, ನಮ್ಮ ಫಯಾಜ್ ಆಗ್ಲಿ, ಎಲ್ಲರೂ ಬ- ಇಲ್ಲಿ ಇವತ್ತ ಅಟೆಂಡ್ ಆಗಿರಿ. ಮನೆ ಮನೆಗೆ ಹೋಗಿ ಈ ಕಾರ್ಯಕ್ರಮ ಸಕ್ಸಸ್ ಮಾಡ್ರಿ. ನಾವು ನಿಮ್ ಜೊತೆ ಇರ್ತೇವೆ, ಚಾಲನೆ ಇಲ್ಲಿ ವಾರ್ಡಿಗೆ ಕೊಟ್ಟೇವೆ ಅಂತ ಈ ಸಂದರ್ಭದಲ್ಲಿ ಕರೆದಂತ ಮತ್ತು ಇಲ್ಲಿ ಎಲ್ಲ.